ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಶಿವಪುರಾಣದ ಪ್ರಕಾರ ನಾವು ನೋಡುವುದಾದರೆ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಸೋಮವಾರ ದಿನಗಳಂದು ಹದಿನಾರು ಸೋಮವಾರ ವ್ರತವನ್ನು ಆಚರಿಸುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಯಶಸ್ಸು, ವೃತ್ತಿ, ವ್ಯವಹಾರ ಇತ್ಯಾದಿಗಳ ಉತ್ತಮವಾದ ಕೊಡುಗೆಯನ್ನು ನೀಡುವುದರ ಜೊತೆಗೆ ಮನಸ್ಸಿಗೆ ಶಾಂತಿ, ಉತ್ತಮ ಆರೋಗ್ಯ, ದೀರ್ಘಾಯುಷ್ಯನ್ನು ಒದಗಿಸುವ ಮೂಲಕ ಎಲ್ಲ ಕಾಯಿಲೆಗಳು ಮತ್ತು ಅನಾರೋಗ್ಯದ ವಿರುದ್ಧ ನಮ್ಮನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ಇಂತಹ ಮಹತ್ವಪೂರ್ಣವಾದ ಹಾಗೂ ಪುರಾಣಗಳಲ್ಲಿ ರಹಸ್ಯಮಯವಾದಂತಹ ಶ್ರಾವಣ ಸೋಮವಾರ ಪೂಜಾ ವಿಧಾನದಲ್ಲಿ ಹೇಳುವಂತಹ ವ್ರತಕಥೆಯನ್ನು ಈಗ ನಾವು ತಿಳಿಯೋಣ. ಈ ವ್ರತಕಥೆಯ ಪ್ರಕಾರ ನಾವು ನೋಡುವುದಾದರೆ ಪುರಾತನ ಕಾಲದಲ್ಲಿ ಒಂದು ಅಗ್ರಹಾರ ಅನ್ನೋದು ಇತ್ತು. ಆ ಅಗ್ರಹಾರದಲ್ಲಿ ಕಾಮಾಕ್ಷಿ ಎಂಬ ಮಹಿಳೆಗೆ ಬಾಲಚಂದ್ರ ಎಂಬ ಮಗನಿದ್ದನು. ಆ ಮಗನನ್ನು ಇದ್ದಿದ್ದರಲ್ಲಿ ಚೆನ್ನಾಗಿ ಸಾಕಿ ಸಲುಹಿದಳು. ಮಗನಾದವನು ತಮಗಿರುವ ಚಿಕ್ಕ ಜಮೀನಿನ ಆದಾಯದ ಜೊತೆಗೆ ನೆರೆಹೊರೆಯರ ಜಮೀನಿನಲ್ಲೂ ಕೂಡ ಕೆಲಸ ಮಾಡಿ ಸಂಪಾದಿಸುತ್ತಿದ್ದನು. ಅಂತೂ ಮಗ ದೊಡ್ಡವನಾಗಿ ಕೈಗೆ ಬಂದಿದ್ದಾನೆ ಎಂದು ಸಂತೋಷಗೊಂಡ ಕಾಮಾಕ್ಷಿಯು ತನ್ನ ಮಗನಿಗೆ ವಿವಾಹ ಮಾಡಬೇಕೆಂದು ಯೋಚಿಸಿ ಮೂರ್ನಾಲ್ಕು ಹಳ್ಳಿಗಳನ್ನು ಸುತ್ತಿ ಯೋಗ್ಯವಾದಂತಹ ಕನ್ಯೆಯನ್ನು ಹುಡುಕಿ ಮಗನ ಜೊತೆ ವಿವಾಹ ಮಾಡಿ ಮನೆಗೆ ಸೊಸೆಯನ್ನು ತಂದಳು. ಸೊಸೆಯಾದ ಪಾರ್ವತಿಯು ಗುಣವಂತೆ, ಸಂಸ್ಕಾರವಂತೆ ಕೂಡ ಆಗಿದ್ದಳು. ಶಿವನನ್ನು ಪೂಜಿಸುತ್ತಿದ್ದಳು. ಮನೆಯ ಎಲ್ಲ ಕೆಲಸಗಳನ್ನು ಕೂಡ ಅಚ್ಚುಕಟ್ಟಾಗಿ ಮಾಡುತ್ತಿದ್ದಳು. ನೆಮ್ಮದಿಯಾಗಿ ಜೀವನ ಸಾಗುತ್ತಿತ್ತು. ಹೀಗಿರುವಾಗ ಪ್ರತಿನಿತ್ಯವೂ ಕೂಡ ಮುಂಜಾನೆ ಎದ್ದು ಮನೆಯ ಕೆಲಸಗಳನ್ನೆಲ್ಲ ಕೂಡ ಮುಗಿಸಿ ಸ್ನಾನ ಮಾಡಿ ಶಿವಪೂಜೆಯನ್ನು ಶ್ರದ್ಧೆಯಿಂದ ಮಾಡಿ ಧ್ಯಾನವನ್ನು ಮಾಡುತ್ತಿದ್ದಳು.
ಅವಳು ಮದುವೆಯಾದ ಸ್ವಲ್ಪ ದಿನಗಳಲ್ಲಿ ಮೊದಲ ಶ್ರಾವಣ ಮಾಸ ಬಂದಿತು. ಶಿವಮಂದಿರಕ್ಕೆ ಹೋಗಿ ಶಿವನ ಪೂಜೆ ಅಭಿಷೇಕ ಮಾಡಬೇಕು ಎಂದು ಪಾರ್ವತಿಯ ಮನಸ್ಸಿನಲ್ಲಿ ಇತ್ತು. ಆಗ ಅತ್ತೆಯನ್ನು ಕೇಳಿದಳು. ಆದರೆ ಅವಳ ಅತ್ತೆಗೆ ದೇವರ ಮೇಲೆ ಅಷ್ಟೊಂದು ನಂಬಿಕೆ ಅನ್ನೋದು ಇರಲಿಲ್ಲ. ಸೊಸೆ ಏನಾದರೂ ಶಿವಮಂದಿರಕ್ಕೆ ಹೋಗಿ ಪೂಜೆ ಮಾಡಲು ಹೋದರೆ ಮನೆಯ ಕೆಲಸವನ್ನು ಯಾರು ಮಾಡುವುದು? ರಾಶಿ ರಾಶಿ ಕೆಲಸ ಅನ್ನೋದು ಬಿದ್ದಿದೆ. ಆ ಸಮಯದಲ್ಲಿ ಮಾಡಬೇಕಾದ ಕೆಲಸಗಳನ್ನು ಮಾಡು, ಎಲ್ಲಿಗೂ ಹೋಗೋದು ಬೇಡ ಎಂದಳು. ಇದರಿಂದ ಸೊಸೆಯ ಮನಸ್ಸಿಗೆ ತುಂಬ ನೋವು ಅನ್ನೋದು ಉಂಟಾಯಿತು. ಅವಳು ಅನ್ಯ ಮನಸ್ಕಳಾಗಿ ಆ ದಿನವಿಡೀ ಏನೂ ತಿನ್ನದೆ ಹಾಗೇ ಇದ್ದು ಉಪವಾಸ ಮಾಡಿದಳು. ಅವಳು ಮರುದಿನ ನದಿ ತೀರಕ್ಕೆ ನೀರು ತರಲು ಹೋದಾಗ ಊರಿನ ಮದುವೆಯಾದ ಕೆಲವರು ಹೆಣ್ಣು ಮಕ್ಕಳು ಸ್ನಾನ ಮಾಡಿ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಶಿವಮಂದಿರಕ್ಕೆ ಹೊರಟಿದ್ದರು. ಅವರನ್ನು ನೋಡಿದ ಆಕೆಯು ಯಾವ ಕಡೆ ಹೊರಟಿದ್ದೀರಿ ಎಂದಳು. ಆಗ ಆ ಮಹಿಳೆಯರು ಈಗ ಶ್ರಾವಣ ಮಾಸ ಶುರುವಾಗಿದೆ, ಇಂದಿನಿಂದ ಶಿವದರ್ಶನವನ್ನು ಮಾಡಿ ಪೂಜೆ ಮಾಡಿ ಬರಲು ಶಿವಮಂದಿರಕ್ಕೆ ಹೋಗುತ್ತಿದ್ದೇವೆ ಎಂದರು. ಆಗ ಸೊಸೆಯು ನನಗೂ ಸಹ ಶಿವನ ಪೂಜೆ ಮಾಡುವುದು ಎಂದರೆ ತುಂಬ ಇಷ್ಟ, ಆದರೆ ನಾನು ಬರಲು ಆಗುವುದಿಲ್ಲ, ನನ್ನ ಅತ್ತೆಯು ಹೋಗಲು ಬಿಡುವುದಿಲ್ಲ ಎಂದಳು. ಅದಕ್ಕೆ ಆ ಮಹಿಳೆಯರು ಹಾಗಾದರೆ ನೀನು ಪೂಜಾ ಸಾಮಗ್ರಿಗಳನ್ನು ತಂದುಕೊಡು, ನಾವೇ ನಿನ್ನ ಹೆಸರಿನಲ್ಲಿ ಪೂಜೆ ಮಾಡುತ್ತೇವೆ ಎಂದರು. ತದನಂತರ ಸೊಸೆ ಈ ರೀತಿ ಹೇಳಿದಳು, ಪೂಜಾ ಸಾಮಗ್ರಿಗಳನ್ನು ಮನೆಯಿಂದ ತೆಗೆದುಕೊಂಡು ಬಂದರೆ ನನ್ನ ಅತ್ತೆಗೆ ಅನುಮಾನ ಅನ್ನೋದು ಬರುತ್ತದೆ, ಅದು ಆಗುವುದಿಲ್ಲ ಎಂದಳು. ಆಗ ಅಲ್ಲಿನ ಮಹಿಳೆಯರು ಹಾಗಾದರೆ ನೀನು ಚಿಂತಿಸಬೇಡ, ಪ್ರತಿನಿತ್ಯವೂ ಕೂಡ ನೀರು ತೆಗೆದುಕೊಂಡು ಹೋಗುವಾಗ ನದೀ ತೀರಕ್ಕೆ ಸ್ವಲ್ಪ ಬೇಗ ಬಾ, ನಮ್ಮ ಪೂಜಾ ಸಾಮಗ್ರಿಯಲ್ಲಿ ನೀನು ಸಹ ಮಂದಿರದಲ್ಲಿಯೇ ಶಿವಪೂಜೆ ಮಾಡು ಎಂದರು. ಸೊಸೆ ಸಂತೋಷದಿಂದ ಒಪ್ಪಿ ನೀರು ತರುವ ನೆಪದಲ್ಲಿ ನದಿಗೆ ಬೇಗ ಬಂದು ಅಲ್ಲಿಂದಲೇ ಶಿವಮಂದಿರಕ್ಕೆ ಹೋಗಿ ಪೂಜೆ ಆರತಿ ಮಾಡಿ ಬರುತ್ತಿದ್ದಳು.
ಇದೇ ರೀತಿ ಮಾಡಿ ಶ್ರಾವಣ ಮಾಸ ಅನ್ನೋದು ಪೂರ್ತಿ ಕಳೆಯಿತು. ಶ್ರಾವಣ ಮಾಸದ ಕಡೆಯ ದಿನ ಪೂಜೆ ಮಾಡುವಾಗ ಸೊಸೆ ಯೋಚಿಸಿದಳು, ಆ ಪರಮೇಶ್ವರನು ನನಗೆ ಒಂದು ತಿಂಗಳು ಪೂರ್ತಿ ಪೂಜೆ ಮಾಡಲು ಅವಕಾಶ ಕೊಟ್ಟಿದ್ದಾನೆ. ಅವನಿಗೂ ಕೂಡ ನಾನು ಏನಾದರೂ ಕಾಣಿಕೆ ಕೊಡಬೇಕು. ಏನು ಕೊಡಲಿ ಎಂದು ಯೋಚಿಸಿದವಳೇ ತನ್ನಯ ಮೂಗಿನತ್ತು ತೆಗೆದು ಶಿವನಿಗೆ ಅರ್ಪಿಸಿ ಮನೆಗೆ ಬಂದಳು. ನಂತರ ಅವಳ ಅತ್ತೆಗೆ ತನ್ನಯ ಮುಖವನ್ನು ಸರಿಯಾಗಿ ತೋರಿಸದೆ ಮನೆ ಕೆಲಸಗಳನ್ನು ಮಾಡಿದಳು. ಆದರೂ ಅವಳ ಅತ್ತೆ ಗಮನಿಸುತ್ತಾ ಅವಳ ಮುಖವನ್ನು ನೋಡಿ, ನಿನ್ನ ಮೂಗಿನಲ್ಲಿದ್ದ. ಆವಾಗ ಸೊಸೆಯು, ಅತ್ತೆ, ನಾನು ಬೆಳಗ್ಗೆ ನದಿಗೆ ನೀರು ತರಲು ಹೋದಾಗ ನನ್ನ ಮೂಗುತಿ ಮೂಗಿನಲ್ಲಿಯೇ ಇತ್ತು. ಆದರೆ ಮನೆಗೆ ಬಂದು ಸಗಣಿಯಿಂದ ಕುರುಳು ಮಾಡಿ ತಟ್ಟಿದ ಮೇಲೆ ನನ್ನ ಮೂಗುತಿ ಅನ್ನೋದು ಕಾಣುತ್ತಿಲ್ಲ ಎಂದಳು. ಅತ್ತೆ ಸೊಸೆಯನ್ನು ಕರೆದುಕೊಂಡು ಕುರುಳು ತಟ್ಟಿದ ಜಾಗಕ್ಕೆ ಬಂದಳು. ಅತ್ತೆ ಸೊಸೆ ಇಬ್ಬರೂ ಕೂಡ ತಟ್ಟಿದ್ದ ಕುರುಳನ್ನು ಒಂದೊಂದೇ ಮುರಿದರು. ಅದರ ಮಧ್ಯದಲ್ಲಿ ಮೂಗಿನತ್ತು ಸಿಕ್ಕಿತು. ಆದರೆ ಅತ್ತೆ ಸೊಸೆ ಮುರಿದ ಎರಡು ಕುರುಳಿನಲ್ಲಿ ಮೂಗಿನತ್ತು ಇತ್ತು. ಅತ್ತೆಗೆ ತುಂಬ ಸಂತೋಷವಾಯಿತು. ಕಳೆದು ಹೋಗಿದ್ದ ಮೂಗಿನ ನತ್ತು ಒಂದೇ ಆದರೂ ಕೂಡ ಈಗ ಎರಡು ಕುರುಳುಗಳಲ್ಲಿಯೂ ಕೂಡ ಒಂದೊಂದು ಇತ್ತು. ಕುರುಳುಗಳಲ್ಲಿ ನತ್ತು ಇರುವುದನ್ನು ಕಂಡು ಆಶ್ಚರ್ಯವಾಯಿತು. ತಟ್ಟಿ ಒಣಗಲು ಹಾಕಿದ್ದ ಎಲ್ಲ ಕುರುಳುಗಳನ್ನು ಮುರಿದು ನೋಡಿದಾಗ ಎಲ್ಲದರಲ್ಲಿಯೂ ಕೂಡ ಅದೇ ಥರದ ಒಂದೊಂದು ನತ್ತು ಇರುವುದನ್ನು ನೋಡಿ ಅತ್ತೆಗೆ ಅನುಮಾನ ಅನ್ನೋದು ಬಂದಿತು. ಆವಾಗ ಅತ್ತೆಯು ಸೊಸೆಯನ್ನು ನಿಲ್ಲಿಸಿ, ಏನು ನಡೆದಿದೆ, ನಿಜವನ್ನು ಹೇಳು ಎಂದಳು. ಹೆದರಿದ ಸೊಸೆಯು ಅತ್ತೆಯನ್ನು ಕ್ಷಮೆ ಕೇಳುತ್ತಾ ನಡೆದ ಘಟನೆ ಎಲ್ಲವನ್ನೂ ಕೂಡ ಹೇಳಿದಳು. ನಂತರ ತಾನು ಪೂಜಾ ಸಾಮಗ್ರಿಯನ್ನು ತೆಗೆದುಕೊಳ್ಳದೆ ಶಿವಾಲಯಕ್ಕೆ ಹೋಗಿದ್ದೆ. ಅದರಿಂದ ಶಿವನಿಗೆ ಏನಾದರೂ ಕೊಡಬೇಕೆನಿಸಿತು. ನನ್ನ ಮೂಗಿನ ನತ್ತು ಕೊಟ್ಟು ಬಂದೆ. ಅದಕ್ಕಾಗಿ ಆ ಶಿವನು ನನಗೆ ಒಂದು ನತ್ತಿನ ಬದಲಾಗಿ ಇಷ್ಟೊಂದು ನತ್ತುಗಳನ್ನು ಕೊಟ್ಟಿದ್ದಾನೆ ಎಂದಳು. ಈ ಆಶ್ಚರ್ಯಕರವಾದ ಘಟನೆಯನ್ನು ನೋಡಿ ಅತ್ತೆಗೆ ಶಿವನ ಮೇಲೆ ತುಂಬ ನಂಬಿಕೆ ಅನ್ನೋದು ಬಂದಿತು. ಶ್ರಾವಣ ಮಾಸದಲ್ಲಿ ಸೋಮವಾರ ಪರಶಿವನ ಪೂಜೆ ಮಾಡುವುದರಿಂದ ಆ ಶಿವನು ನಮಗೆ ಒಲಿಯುತ್ತಾನೆ.
ನಮ್ಮಯ ಇಷ್ಟಾರ್ಥಗಳೆಲ್ಲ ಕೂಡ ನೆರವೇರಿಸುತ್ತಾನೆ ಎಂದು ತಿಳಿದ ಮೇಲೆ ನಾನು ಮುಂದಿನ ವರ್ಷದಿಂದ ಪ್ರತಿದಿನವೂ ಕೂಡ ಶಿವನ ಪೂಜೆಯನ್ನು ಮಾಡುತ್ತೇನೆ ಎಂದಳು. ಹಾಗೆಯೇ ಮುಂದಿನ ವರ್ಷ ಶ್ರಾವಣ ಮಾಸ ಬಂದಾಗ ಅತ್ತೆ ಸೊಸೆ ಇಬ್ಬರೂ ಸೇರಿ ಮನೆಯಲ್ಲಿ ಶಿವಪೂಜೆಯನ್ನು ಮಾಡಿ ಶಿವಮಂದಿರಕ್ಕೆ ಹೋಗಿ ದರ್ಶನ ಮಾಡಿ ಶಿವನನ್ನು ಶ್ರದ್ಧಾಭಕ್ತಿಯಿಂದ ಆರಾಧಿಸಿದರು. ಕೆಲವೇ ದಿನಗಳಲ್ಲಿ ಅವರ ಮನೆಯಲ್ಲಿ ಧನಧಾನ್ಯ ಸಂಪತ್ತು ಅನ್ನೋದು ತುಂಬಿ ತುಳುಕಿತು. ಮತ್ತೆ ಕೆಲವೇ ತಿಂಗಳುಗಳ ಒಳಗೆ ಸೊಸೆಗೆ ಮಗು ಆಯಿತು. ಅಂದು ಶ್ರಾವಣ ಮಾಸದಲ್ಲಿ ಆರಂಭಿಸಿದ ಶಿವಪೂಜೆಯನ್ನು ಹಿಂದಿನಿಂದಲೂ ಕೂಡ ಇಂದಿನವರೆಗೆ ಈ ಪೂಜೆಯನ್ನು ಮಾಡುತ್ತಾ ತಮ್ಮಯ ಇಷ್ಟಾರ್ಥಗಳನ್ನು ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಪಡೆಯುತ್ತಾ ಬಂದಿದ್ದಾರೆ. ಈಗ ನಾವು ಶ್ರಾವಣ ಸೋಮವಾರ ವ್ರತಕ್ಕೆ ಸಂಬಂಧಿಸಿದ ಇನ್ನೊಂದು ಕಥೆಯನ್ನು ತಿಳಿಯೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಸ್ಕಂದ ಪುರಾಣದ ಪ್ರಕಾರ ಒಮ್ಮೆ ಸತೀದೇವಿಯು ತನ್ನ ತಂದೆಯ ವಿರುದ್ಧ ಶಿವನನ್ನು ಮದುವೆಯಾಗಲು ನಿರ್ಧಾರವನ್ನು ಮಾಡಿದಳು. ಅವಳು ಅವನನ್ನು ಮದುವೆಯಾದಳು. ಆದರೆ ತನ್ನ ಪತಿ ಶಿವನನ್ನು ತನ್ನ ತಂದೆಯ ಸ್ಥಳದಲ್ಲಿ ಅವಮಾನಿಸುವುದನ್ನು ಕಂಡಾಗ ಅವಳು ತನ್ನ ಜೀವನವನ್ನು ತ್ಯಜಿಸಿದಳು. ತದನಂತರ ಹಿಮಾಲಯದ ಪರ್ವತರಾಜ ಹಾಗೂ ನೈನಾದೇವಿಯ ಪುತ್ರಿ ಪಾರ್ವತೀ ದೇವಿಯಾಗಿ ಪುನರ್ಜನ್ಮ ಪಡೆದಳು. ಅವಳು ಶಿವನನ್ನು ತನ್ನ ಪತಿಯನ್ನಾಗಿ ಮಾಡಿಕೊಳ್ಳಲು ಒಂದು ತಿಂಗಳು ಕಠಿಣವಾದ ತಪಸ್ಸನ್ನು ಮಾಡಿದಳು. ಈ ಪರಿಣಾಮವಾಗಿ ಅವಳು ತನ್ನ ಗುರಿಗಳನ್ನು ಸಾಧಿಸಿದಳು ಮತ್ತು ಶಿವನ ಮೆಚ್ಚುಗೆಗೆ ಪಾತ್ರಳಾದಳು. ಅದಕ್ಕಾಗಿಯೇ ಇನ್ನೂ ಅನೇಕ ಜನರು ಈ ಅಭ್ಯಾಸವನ್ನು ಅನುಸರಿಸುತ್ತಾ ಬಂದಿದ್ದಾರೆ. ಹಾಗೆಯೇ ಶಿವನಂತಹ ಸಂಗಾತಿಯನ್ನು ಪಡೆಯಲು ಕನ್ಯೆಯರು ಸತತವಾಗಿ ಹದಿನಾರು ಸೋಮವಾರಗಳ ಉಪವಾಸವನ್ನು ಆಚರಿಸುತ್ತಾರೆ. ಈ ಶ್ರಾವಣ ಸೋಮವಾರ ವಿಶೇಷವಾಗಿ ನಾವುಗಳು ಶಿವಪಾರ್ವತಿಯರನ್ನು ಆರಾಧನೆ ಮಾಡುವುದಾಗಲಿ ಇಲ್ಲವೇ ಹದಿನಾರು ಸೋಮವಾರಗಳ ವ್ರತವನ್ನು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಆರಾಧನೆ ಮಾಡಿದ್ದೇ ಆದಲ್ಲಿ ಶೀಘ್ರವಾಗಿ ಪರಮೇಶ್ವರನ ಅನುಗ್ರಹ ಅನ್ನೋದು ನಮಗೆ ಪ್ರಾಪ್ತಿಸುತ್ತದೆ. ಈ ಶ್ರಾವಣ ಸೋಮವಾರಕ್ಕೆ ಸಂಬಂಧಿಸಿದಂತೆ.
ಸರಳವಾಗಿ ಮನೆಯಲ್ಲಿ ಯಾವ ರೀತಿ ಮಾಡಬೇಕು, ಅದರ ನಿಯಮಗಳು ಏನು, ಜೊತೆಗೆ ಉಪವಾಸದ ವಿಧಿವಿಧಾನಗಳು ಏನು ಅಂತ ಈ ಪೂಜೆಗೆ ಸಂಬಂಧಿಸಿದ ವಿವರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಜೊತೆಗೆ ಹದಿನಾರು ಸೋಮವಾರ ವ್ರತ, ಈ ವ್ರತವನ್ನು ಯಾವ ರೀತಿ ಮಾಡಬೇಕು, ಅದರ ವಿಧಿವಿಧಾನಗಳು ಏನು ಅಂತ ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.